ಬಾಸ್ಗೆ ಒಂದು ಸ್ಪೆಷಲ್ ಗಿಫ್ಟ್ ಇದೆ. ಎಸ್, ಬಲೆ ಸರ್ಪ್ರೈಸ್ ಗಿಫ್ಟ್. ನಮ್ಮೆಲ್ಲರ ಪ್ರೀತಿಯ ಡಿ ಬಾಸ್ ಅವರಿಗೆ ನಮ್ಮ ನಿರ್ಮಾಪಕಿಯವರು ಒಂದು ಕ್ಯೂಟ್ ಆಗಿರೋ ಪಪ್ಪಿಯನ್ನ ಕೊಡ್ತಾ ಇದ್ದಾರೆ. ಪ್ರತಿ ಕನ್ನಡದಲ್ಲಿ ಬರುವಂತಹ ಎಲ್ಲ ಹೆಣ್ಮಕ್ಳು ಯಾರೆಲ್ಲ ನಿರ್ಮಾಪಕರಾಗ್ತಾರಲ್ಲ, ಅವರಿಗೆ ಸದಾ ಪ್ರೋತ್ಸಾಹವನ್ನ ನೀಡ್ತಾರೆ ನಮ್ಮ ಡಿ ಬಾಸ್. ಹಾಗಾಗಿ ಇದೀಗ Yes! <laughs> ಇದು ಕ್ಯೂಟೆಸ್ಟ್ ಮೂಮೆಂಟ್ ಇದು. ಇದರ ಜೊತೆಗೆ ಇನ್ನೊಂದು ಸರ್ಪ್ರೈಸ್ ಗಿಫ್ಟ್ ಇದೆ. ಇದು ನಮ್ಮ ಟಗರು ಪಲ್ಯ ಆಗ ಕೊಡೋದಕ್ಕೆ ಮಿಸ್ ಆಗಿತ್ತು. ಹಾಗಾಗಿ ಡಾಲಿ ಧನಂಜಯ್ ಸರ್ ಆ ಟ್ರೈಲರ್ ಲಾಂಚ್ ಅಲ್ಲಿ ಮಿಸ್ ಆದಂತಹ ಗಿಫ್ಟ್ ಅನ್ನ ಈಗ ಕೊಡ್ತಾ ಇದ್ದಾರೆ. ದಯವಿಟ್ಟು ಒಮ್ಮೆ ಜೋರಾದ ಚಪ್ಪಾಳೆ ಬರಬೇಕು ಡಾಲಿ ಸರ್ ಪರವಾಗಿ ನಮ್ಮ ಡಿ ಬಾಸ್ ಅವರಿಗೆ. ನಮ್ಮ ಕಲಾವಿದ ಬಾದಲ್ ಅವರು ಬಿಡಿಸಿರುವಂತಹ ಚಿತ್ರ ಇದು. ನಮ್ಮ ಪ್ರೀತಿಯ ಟಗರುಪಲ್ಯದ ಹೀರೋ ದಯವಿಟ್ಟು ಜಾಯಿನ್ ಆಗ್ಬೇಕು ಈ ಫೋಟೋಗೆ ಪ್ಲೀಸ್. ನಮ್ಮ ನಾಗಭೂಷಣ್ ಅವರು ಬರಬೇಕು ಪ್ಲೀಸ್. ಎಸ್, ಪ್ರೀತಿಯ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ವಿ. Thank you so much, Darshan sir. Thank you so much, Dolly Dhananjay sir. ಎಷ್ಟೊತ್ತು ನಮ್ಮ ಜೊತೆ ಆದಂತಹ ನಿಮ್ಮೆಲ್ಲರಿಗೂ.